ನೆಲಮಂಗಲ ಪಟ್ಟಣದ ಹಲವಾರು ರಸ್ತೆ ಭಾಗಗಳಲ್ಲಿ ತ್ಯಾಜ್ಯ ವಸ್ತುವನ್ನು ಸುರಿದು ಗಬ್ಬು ವಾಸನೆ ನಾರುವುದರ ಮೂಲಕ ಪರಿಸ್ಥಿತಿ ಉಂಟಾಗಿದೆ. ಆದರೆ ಇಂದು ಅದಕ್ಕೆಲ್ಲ ನಗರಸಭಾ ಅಧ್ಯಕ್ಷರಾದ ಎನ್ ಗಣೇಶ್ ಮತ್ತು ಅಧಿಕಾರಿಗಳ ಮೂಲಕ ಅದಕ್ಕೆ ಕಡಿವಾಣ ಹಾಕಲಾಗಿದೆ. ಉದಾಹರಣೆಗೆ ಪಟ್ಟಣದ ನಗರಸಭಾ ಪಂಪ್ ಹೌಸ್ ಜಾಗದ ಹತ್ತಿರ ಇಂದು ತ್ಯಾಜ್ಯವನ್ನೆಲ್ಲ ಎತ್ತಿಸಿ ಅಲ್ಲಿ ಸುರಕ್ಷಿತವಾಗಿ ರಂಗೋಲಿ ಬಿಟ್ಟು ಜನರಿಗೆ ಜಾಗೃತಿ ಮೂಡಿಸುವುದರ ಮೂಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಲ್ಲದೆ ಈ ಜಾಗದಲ್ಲಿ ಇನ್ನು ಮುಂದೆ ತ್ಯಾಜ್ಯ ಕಸವನ್ನು ಹಾಕಿದರೆ ಐನೂರು ರು ದಂಡ ವಿಧಿಸಲಾಗುವುದೆಂದು ಎಚ್ಚರಿಕೆ ನೀಡಿದ್ದು, ಅದೇ ಸಂದರ್ಭದಲ್ಲಿ ಕಸವನ್ನು ಹಾಕಲು ಬಂದ ವ್ಯಕ್ತಿಗೆ ಸ್ಥಳದಲ್ಲೇ ಐನೂರು ದಂಡ ವಿಧಿಸಲಾಯಿತು.
ಸ್ವಚ್ಛತಾ ಅಭಿಯಾನ ಆರಂಭಿಸಿದ್ರೆ ಏನು ಹೇಳ್ತೀರಿ?
ನೆಲಮಂಗಲ ನಗರಸಭೆ ವತಿಯಿಂದ ಇವತ್ತಿನಿಂದ ಸ್ವಚ್ಛತಾ ಅಭಿಯಾನದಡಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಗಳಿತ್ತು ಆ ಬ್ಲಾಕ್ ಸ್ಪಾಟಲ್ಲಿ ರಂಗೋಲೆ ಬಿಡೋ ಥರ ರಂಗೋಲೆ ಬಿಡೋ ಥರ ಇದು ಮಾಡಿ ಎಲ್ಲ ಜನಗಳಿಗೂ ಒಂದು ಅವೇರ್ನೆಸ್ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನಗರಸಭೆ ವತಿಯಿಂದ ಎಲ್ಲ ಬ್ಲಾಕ್ ಸ್ಪಾಟ್ಗಳನ್ನ ಕ್ಲಿಯರ್ ಮಾಡಿ ಕಸ ಇಲ್ಲಿ ಹಾಕ್ಬೇಡಿ, ಮನೆ ಬದಿಗೆ ಬರುವಂಥ ಕಸಿನ ಗಾಡಿಗಳಿಗೆ ಕಸ ಹಾಕಿ ಅಂತೇಳಿ ಈ ಒಂದು ಅವೇರ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಮುಂದೆ ಯಾರಾದರೂ ಈ ಥರ ಬ್ಲಾಕ್ ಸ್ಪಾಟ್ಗಳಲ್ಲಿ ತಂದು ಕಸ ಎಸ್ತಿದ್ದೆ ಅದರಲ್ಲಿ ಎಲ್ಲ ಕಡೆನೂ ಸಿ ಸಿ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡ್ತಾ ಇದ್ದೀವಿ. ಅವ್ರಿಗೆ ತಲಾ ಐನೂರು ರೂಪಾಯಿ ದಂಡ ವಿಧಿಸುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊತಾ ಇದ್ದೀವಿ. ಅವ್ರು ಅದಕ್ಕೂ ಮಾತು ಕೇಳಲ್ಲ ಅಂದ್ರೆ ಅವ್ರ ಮನೆ ಮುಂದೆನೇ ನಾವು ಕಸಿನ ಗಾಡಿ ತಗೊಂಡೋಗಿ ಕಸ ಸುರಿಯುವಂಥ ಕೆಲಸ ಮಾಡ್ತಿದ್ದೀವಿ. ದಯಮಾಡಿ ನೆಲಮಂಗಲದ ನಾಗರಿಕರು ಹಸಿ ಕಸ ಒಣಕಸನ ವಿಂಗಡಿಸಿ ಮನೆ ಬದಿಗೆ ಬರುವಂಥ ಗಾಡಿಗಳನ್ನ ಗಾಡಿಗಳಲ್ಲೇ ಕಸ ಹಾಕ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಹಾಗೇನೇ ಇನ್ನು ಮುಂದೆ ಎಲ್ಲಾದರೂ ಈ ಥರ ಕಸ ತಂದು ಎಷ್ಟೋಗೋದು ಈ ಥರ ಏನ ಕಂಡ್ರೆ ಅದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ಆ ರೆಕಾರ್ಡ್ ಆದಂಥದ್ದನ್ನ ನಾವು ಐಡೆಂಟಿಫಿಕೇಶನ್ ಮಾಡಿ ಅವ್ರ ಮನೆ ಮುಂದೆ ಬಂದು ಅವ್ರಿಗೆ ಪೆನಾಲ್ಟಿ ಹಾಕುವಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವರಿಗೆ ಮುಂದುವರೆದ್ರೆ ಅವ್ರ ಮನೆ ಮುಂದೆನೇ ಕಸ ಹಾಕಿ ಅದೊಂದು ಪ್ರತಿಭಟನೆ ಎಲ್ಲ ಪೌರ ಕಾರ್ಮಿಕರು ಕರ್ಕೊಂಡ್ಬಂದು ಅವ್ರ ಮನೆ ಮುಂದೆನೇ ಪ್ರತಿಭಟನೆ ಮಾಡುವಂಥ ಕೆಲಸನ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ನಗರಸಭೆಯವರೇ ಸರಿಯಾಗಿ ಕಸವನ್ನ ನಿರ್ವಹಣೆ ಮಾಡೋದಿಲ್ಲ, ತಗೊಂಡೋಗೋದಿಲ್ಲ, ಹಂಗಾಗಿ ಸಮಸ್ಯೆಗಳಾಗ್ತಾ ಇದೆ, ಎಲ್ಲಂದ್ರಲ್ಲಿ ಎಸಿತಾ ಇದ್ದಾರೆ ಅನ್ನೋದು ಆರೋಪ.
ಇಲ್ಲ, ನಾವು ಆ ಥರ ಏನ ಕಸಿನ ಗಾಡಿ ಬಂದಿಲ್ಲ ಅಂದರೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಇಲ್ಲ ನಮಗಾದ್ರೂ ಆ ವಿಷಯ ತಿಳಿಸಿದ್ರೆ ನಾವು ಇಮ್ಮಿಡಿಯೇಟಾಗಿ ಅದನ್ನ ಕಸ ಎತ್ತುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಏನೋ ಸಿ ಸಿ ಟಿವಿ ಫುಟೇಜ್ಗಳಲ್ಲಿ ಯಾರು ಕಸ ಹಾಕ್ತಾರೆ ಅದನ್ನ ವಿಡಿಯೋ ರಿಲೀಸ್ ಮಾಡುವಂಥದ್ದು ಏನಾದರೂ ಆಗುತ್ತಾ ಅಂತ?
ಖಂಡಿತ ಮಾಡ್ತೀವಿ. ಅದಕ್ಕಾಗಿಯೇ ನಮ್ಮ ನೆಲಮಂಗಲ ನಗರಸಭೆ ವತಿಯಿಂದ ಎಲ್ಲ ಬ್ಲಾಕ್ ಸ್ಪಾಟ್ಗಳಲ್ಲೂ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿದ್ದೀವಿ. ಇನ್ನು ಮುಂದಕ್ಕೆ ನಿಮ್ಮ ಮೀಡಿಯಾದವ್ರಿಗೂ ಸಹ ನಮ್ಮ ಮಾಧ್ಯಮದವ್ರಿಗೂ ಸಹ ಇದನ್ನು ಈ ಒಂದು ಫುಟೇಜ್ನ ಬಿಡುಗಡೆ ಮಾಡುವಂಥ ಕೆಲಸನೂ ಮಾಡ್ತೀವಿ, ದಂಡ ಹಾಕುವಂಥ ಕೆಲಸನೂ ನಾವು ಮಾಡ್ತೀವಿ.
ಕೃತಿಕಾ ಅಂತ ನಾನು ಟ್ರಾನ್ಸ್ಜೆಂಡರ್ ವುಮೆನ್ ಅಂತ ಗುರುತಿಸ್ಕೊತೀನಿ. ಪ್ರಪ್ರಥಮವಾಗಿ ಒಂದು ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದು ನೆಲಮಂಗಲ ನಗರಸಭೆಯಿಂದ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾವು ಕಮ್ಯುನಿಟಿ ಮೊಬಿಲೈಸರ್ಸ್ ಆಗಿ.
ತುಂಬಾ ಕೆಲಸಗಳು ಮಾಡ್ತಾ ಇದೀವಿ. ಡೋರ್ ಟು ಡೋರ್ ಅವೇರ್ನೆಸ್ ಕೊಡ್ತಾ ಇದೀವಿ. ಮತ್ತೆ ಯಾರೆಲ್ಲ ಕಸ ತಗೊಬರಲ್ವೋ ಅವ್ರನ್ನ ಮನೆಯಲ್ಲಿ ಮನೆ ಹತ್ರ ಹೋಗಿ ಅವ್ರನ್ನ ಕಸ ತಗೊಬಂದು ಕಸದ ಗಾಡಿಗೆ ಹಾಕಿ ಅಂತ ಅವ್ರಿಗೂ ಕೂಡ ಅವೇರ್ನೆಸ್ ಕೊಡ್ತಾ ಇದೀವಿ. ಆ, ಯಾವುದೇ ರೀತಿ ಬ್ಲಾಕ್ ಸ್ಪಾಟ್ಸ್ ಅಲ್ಲಿ ಯಾರು ಕಸ ತಗೊಬರಲ್ವೋ ಅವರೇ ತಂದು ಬ್ಲಾಕ್ ಸ್ಪಾಟ್ಸ್ ಅಲ್ಲಿ ಹಾಕ್ತಾರೆ. ಅವ್ರಿಗೂ ಕೂಡ ಅವೇರ್ನೆಸ್ ಕೊಡ್ತಾ ಇದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ಕಾರ್ಯನ ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಕ್ ಇಷ್ಟ.
ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಎನ್ ಗಣೇಶ್, ಕಮಿಷನರ್ ಎಚ್ ಗಂಗಾಧರ್, ಉಪಾಧ್ಯಕ್ಷ ಆನಂದ್, ಸದಸ್ಯರಾದ ಸುನಿಲ್ ಮೋಡ್ ಮತ್ತು ಅಧಿಕಾರಿಗಳು ವಿಶೇಷವಾಗಿ ಜಾಗೃತಿ ಮೂಡಿಸಲು ಇಲ್ಲಿ ಮಂಗಳಮುಖಿಯರನ್ನು ಕೂಡ ಬಳಸಿಕೊಳ್ಳಲಾಗಿತ್ತು. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.